ಹಾಯ್, ನಮಸ್ತೆ ಎಲ್ಲರಿಗೂ, welcome to the channel. ಇದು ನಮ್ಮೂರ ಜಾತ್ರೆಯ part 2 video. And Shravana ಸೋಮವಾರ, ನಾಲ್ಕನೇ ಸೋಮವಾರದ ಜಾತ್ರೆ ಇದು. ಸೊ ಮೂರನೇ ಸೋಮವಾರದ್ದು ನನ್ನ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ. ಆ್ಯಂಡ್ ಇದು ನಾಲ್ಕನೇ ಸೋಮವಾರದ್ದು. ಇದ್ರ ಕಂಟಿನ್ಯೂಸ್ ಆಗಿ ರಾತ್ರಿ ವೈಬ್ಸ್ ಹೆಂಗಿರುತ್ತೆ ಅಂತೇಳಿ ಅದು ಅಪ್ಲೋಡ್ ಮಾಡಿದ್ದೀನಿ. ಸೊ ಇವ್ರದ್ದು ಕೂಡ ಚೆನ್ನಾಗಿರುತ್ತೆ ನೋಡಿ, ಎಲ್ಲರೂ ಕಂಬಳಿ ಹಾಕ್ಕೊಂಡು ಬಂದಿದ್ದಾರೆ. ಅಲ್ಲಿ ಒಂದು ದೀಪ ಕಾಣಿಸ್ತಿದೆಯಲ್ಲ, ಅದನ್ನು ಆರಿಸ್ದೆ ತೊಗೊಂಡು ಹೋಗ್ತಾರಲ್ಲ ಗರ್ಭಗುಡಿ ತನಕ. ಆ್ಯಂಡ್ ಹಾಲುಗ್ಗಿ ಮಾಡಿಸಿರ್ತಾರೆ ಊಟಕ್ಕೆ. ಇವ್ರದ್ದು ಜಾತ್ರೆ ಸಖತ್ತಾಗಿರ್ತೈತಿ, ಅಂದ್ರೆ ಕುಸ್ತಿ, ರೇಸ್ ಎಲ್ಲ ಇರ್ತೈತಿ. ಆ್ಯಂಡ್ ನಾನು ಇದು ಜಾತ್ರೆ ನಡೆದು ನಾಳೆಗೆ 8 ದಿನ ಆಗುತ್ತೆ, ಅಂದರೆ ಸೋಮವಾರಕ್ಕೆ 8 ದಿನ ಆಗುತ್ತೆ. ನಾನು ಹೋಗಿರಲಿಲ್ಲ, ಫಸ್ಟ್ನೇ ಮೂರನೇ ಸೋಮವಾರ ಜಾತ್ರೆಗೆ ಹೋಗಿದ್ದೆ. ಹಂಗಾರೆ ಇದು ಎಲ್ಲಿಂದ ಬಂತು ಅಂತ ಕೇಳ್ತೀರಲ್ಲ, ಸೊ ಇದು ಪಪ್ಪ ವೀಡಿಯೋ ಮಾಡಿದ್ದು. ಲಾಸ್ಟ್ ವೀಡಿಯೋದಲ್ಲೂ ಅಷ್ಟೇ 80% ಆಫ್ ಪಪ್ಪನೇ ಮಾಡಿದ್ದು ವೀಡಿಯೋ. ಇನ್ನು 10% ನನ್ನ ತಮ್ಮ, ಇನ್ನು 10% ನನ್ನ ತಂಗಿ ಅವ್ರು ಮಾಡಿದ್ದು. ಕ್ರೆಡಿಟ್ಸ್ ಅವರಿಗೆ ಹೋಗಬೇಕು. So thanks to both of them. ಇದು ಬಂದು ಪಟಾಕ್ಷಿದು. ಲಾಸ್ಟ್ ವೀಡಿಯೋದಲ್ಲಿ ನಾನು ಕ್ಲೈಮ್ಯಾಕ್ಸ್ ಅಷ್ಟೇ ತೋರಿಸಿದ್ದೆ, ಅಂದರೆ ಪಟಾಕ್ಷಿ ಮುಗಿಯೋ ಟೈಮ್ದಲ್ಲಿ ಹೆಂಗಿರುತ್ತೆ ಅಂತೇಳಿ. ಇದು ಸ್ಟಾರ್ಟಿಂಗ್ ಟೈಮ್ ಹಿಂಗಿರ್ತೈತಿ. ಮುಂದೆ ನಂದಿ ಕೋಲ್ ಕುಣಿತೈತೆ, ಹಿಂದೆ ಪಲ್ಲಕ್ಕಿ ಇದೆ ನಮ್ಮೂರ್ದೊಂದು, ನಾಲ್ಕು 5 ಸುತ್ತು ಹೊಡಿತಾರೆ ಅದನ್ನು ತೊಗೊಂಡು. 5 ಸುತ್ತು ಆದಮೇಲೆ ಎಷ್ಟು ಜನ ಪುರವಂತರು ಬಂದಿರ್ತಾರಲ್ಲ ಅಷ್ಟು ಜನ ಪುರವಂತರು ಹಾಡ್ತಾರೆ. ಅದಾದಮೇಲೆ ಊರೊಳಗೆ ತೊಗೊಂಡು ಬರ್ತಾರೆ ಪಲ್ಲಕ್ಕಿ. ಆ್ಯಂಡ್ ಪಲ್ಲಕ್ಕಿ ಹೋಗಬೇಕಾದ್ರೆ ಜನ ಅದ್ರದ್ದು ಅಡ್ಡ ಮಲ್ಕೋತಾರೆ, ದೇವ್ರ ಆಶೀರ್ವಾದ ತೊಗೊಳ್ಬೇಕಂಥೇಳಿ. ಅವ್ರು ದಾಟ್ಕೊಂಡು ಪಲ್ಲಕ್ಕಿನ ಎತ್ಕೊಂಡು ಬರ್ತಾರೆ. ಅಲ್ಲಿ ನೋಡ್ತಿರ್ಬೋದು ನೀವು, ಪಪ್ಪ ಅವ್ರಿಗೆ ಹೇಳ್ತಿದ್ದಾರೆ ಜಾಗ ಬಿಟ್ಬಿಟ್ಟು ಮಲ್ಕೊಡ್ರಿ, ಹಾಯ್ದೋಗಕ್ಕೆ ಜಾಗ ಬೇಕು ಅಂಥೇಳಿ.
ದೇವ್ರಿ ಎಬ್ಸಿದ್ರ ಅನ್ಸುತ್ತ, ಪಟಾಕ್ಷಿ ಸೌಂಡ್ ಕೇಳ್ಸಾಕತೈತಿ, ಬಟ್ ಕಾಣ್ಸವಲ್ದು ಎಲ್ಲೂ.
ಪಲ್ಲಕ್ಕಿನ ತಂದು ಹನುಮಂದೇವ್ರ ಗುಡಿಯಲ್ಲಿಟ್ಟು ಜನ ಅವ್ರವ್ರ ಮನೆಗೆ ಹೋಗ್ತಾರೆ. ಹೋಗಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಸ್ಪಂಜ್ ತೊಗೊಂಡು, ಕೆಲವೊಬ್ಬರು ಇದು ಕಂದೀಲ್ ತೊಗೊಂಡು, ಕಂದೀಲ್ ಎದಕ್ಕೆ ಯೂಸ್ ಆಗುತ್ತೆ ಆಮೇಲೆ ತೋರಿಸ್ತೀನಿ. ಆಮೇಲೆ ಆರತಿ ತೊಗೊಂಡು ಎಲ್ಲ ಹೋಗಿ ದೇವ್ರನ್ನ ವಾಪಸ್ಸು ಈ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ. ಅದು ಹೆಂಗಿರುತ್ತೆ ಅಂತೇಳಿ ತೋರಿಸ್ತೀನಿ.
ನೋಡ್ತಿದ್ದೀರಲ್ಲ, ಅಲ್ಲಿ ಲಾಸ್ಟಲ್ಲಿ ಪಲ್ಲಕ್ಕಿ ಕಾಣಿಸ್ತೈತೆ, ಲೈಟ್ ಬೆಳಕಿದ್ದಾವೆ ನೋಡ್ರಿ ಅಲ್ಲಿ. ಅದ್ರ ಹಿಂದೆ ಆರತಿಯವರು, ಅದ್ರ ಮುಂದೆ ಪುರ್ವಂತರು, ಅದ್ರ ಮುಂದೆ ಈ ಡ್ಯೂಟಿಗೆಯವರು, ಅದ್ರ ಮುಂದೆ ಬಾರ್ಸೋರು, ಅದಾದ್ಮೇಲೆ ನಂದಿಕೋಲು, ಅದ್ರ ಮುಂದೆ ಡೊಳ್ಳಿನವರು, ಇನ್ನೊಂದು ಥರ ಬಾರಿಸೋರು ಎಲ್ಲರೂ ನಿಂತಿದ್ದಾರೆ. ಆಮೇಲೆ ಇಲ್ಲಿ ನೋಡ್ತಿದ್ರೆ ಇದು ಗ್ಯಾಸ್ ಲೈಟು, ಇದನ್ನು ನಾವು ಕಂದೀಲ್ ಅಂತ ಕರಿತೀವಿ, ನಿಮ್ಮ ಕಡೆ ಏನು ಕರಿತಾರೋ ಗೊತ್ತಿಲ್ಲ. ಅದು ಯಾರೂ ಇವಾಗ ಯೂಸ್ ಮಾಡಲ್ಲ, ಬಟ್ ಅದು ಯೂಸ್ ಆಗೋದು ಈ ಜಾತ್ರೆ ಟೈಮಲ್ಲಿ ಮಾತ್ರ ಅನಿಸುತ್ತೆ. ಇನ್ನು ಯಾರ್ಯಾರ ಮನೇಲಿ ಅದು ಲೈಟ್ ಇದೆ ಕಮೆಂಟ್ ಮಾಡಿರಿ. ಸೊ ಲೈಟ ಬ್ಯಾಡ್ ಅನ್ಸುತ್ತೆ ನೋಡಿರಿ, ಎಷ್ಟೆಲ್ಲ ಬೆಳಕಿದೆ ದೇವ್ರು ಹೋಗ್ಬೇಕಾದ್ರೆ. ಹನುಮಾನ್ ದೇವ್ರ ಗುಡಿಯಿಂದ ಪರಮಾನಂದನ ಗುಡಿಗೆ ಹೋಗೋವರೆಗೂ ಅಲ್ಲಲ್ಲಲ್ಲಿ ಈ ಥರ ನಂದಿ ಕೋಲನ್ನ ಎತ್ಕೊಂಡು ಕುಣ್ಕೊಂತ ತೊಗೊಂಡು ಹೋಗ್ತಾರೆ. ಎಷ್ಟು ಉದ್ದ ಇರ್ತೈತಿ ಗೊತ್ತಾ ಅದು, ಬ್ಯಾಲೆನ್ಸ್ ಮಾಡೋರಂತೂ ಗ್ರೇಟ್ ಅದನ್ನು. ಹನುಮಾನ್ ದೇವ್ರ ಗುಡಿ ದಾಟಿ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲೊಂದು ಸ್ಟಾಪ್ ಐತಿ, ಇಲ್ಲಿ ಪುರವಂತರ ಆಡ್ತಾರೆ. ಇದಾದ್ಮೇಲೆ ನೆಕ್ಸ್ಟ್ ಆಡೋದೇ ಮೇನ್ ದೇವ್ರ ಗುಡಿ ಬರ್ತೈತಲ್ಲ ಅಲ್ಲಿ. ಇವ್ರು ಏನು ಬಾರಿಸ್ತಿದಾರಲ್ಲ, ಇವ್ರು ನೋಡಿದ್ರೆ ಖುಷಿ ಏನಾಗ್ತೈತೆ ಗೊತ್ತಾ, ಯಾವ ಟ್ರೆಂಡ್ ಸಾಂಗ್ ಇರ್ತಾವಲ್ಲ ಒಂದು ಬಿಡಂಗಿಲ್ಲ ಅವ್ರು, ಎಲ್ಲನೂ ಟ್ರೈ ಮಾಡಿಬಿಡ್ತಾರೆ, ತಮ್ಮದೇ ಶೈಲಿ ಒಳಗೆ ಅದನ್ನು ಬಾರಿಸ್ಕೊತ ಹೋಗ್ತಾರಲ್ಲ. ಇದೇ ಥರ ಉಗ್ಗಳಿಸ್ಕೋತ ಮೇನ್ ದೇವಸ್ಥಾನ ಬರೋರ್ಗು ಹೋಗ್ತಿರ್ತಾರೆ. ಸೊ ಜನ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಏನು ಗೊತ್ತಾ, ಇನ್ನೊಂದು ಇಲ್ಲಿ ದೇವ್ರ ಸೇವೆ ಮಾಡೋರು ಮತ್ತು ಇದು ನೋಡೋಕೆ ಬರೋರೆಲ್ಲ ಪ್ರತಿಯೊಬ್ಬರ ತಲೆ ಮೇಲೆ ಗಾಂಧಿ ಟೋಪಿ ಐತಿ. ಯಾಕಂದ್ರೆ ಅದು ನಮ್ಮೂರ ಸಂಪ್ರದಾಯ, ಹಾಕಲೇಬೇಕು ಅಂಥೇಳಿ. ಎಲ್ಲರೂ ಹಾಕಿಲ್ಲ, ಯಾರ್ಯಾರು ಸೇವೆ ಮಾಡ್ತಿದ್ದಾರಲ್ಲ, ಅಂದ್ರೆ ಛತ್ರಿ ಹಿಡ್ಕೊಂಡವರು, ಇದು ಡ್ಯೂಟಿಗೆ ಹಿಡ್ಕೊಂಡವರು, ನಂದಿ ಕೋಲ್ ಕುಣ್ಸೋರು, ಪಲ್ಲಕ್ಕಿ ಹೊತ್ಕೊಂಡವ್ರು, ಇವರೆಲ್ಲ ಪ್ರತಿಯೊಬ್ಬರ ತಲೆ ಮೇಲೂ ಗಾಂಧಿ ಟೋಪಿ ಇದಾವೆ. ಸೊ ಸುಮಾರು 10 ಗಂಟೆ ಆಗಿರ್ಬೋದು ಅನ್ಸುತ್ತೆ. ಅಷ್ಟು ರಾತ್ರಿ ಆದರೂ ಜನ ಅಷ್ಟು ಜನ ಬಂದಿದ್ದಾರೆ ನೋಡೋಕೆ.
ಅದು ಆ ದೇವ್ರ ಮೇಲಿರೋ ಭಕ್ತಿ. ಆಮೇಲೆ ಇದು ನೆಕ್ಸ್ಟ್ ಎಮ್ಮಿಯವ್ರ ಮನೆ ಅಂತೈತಿ, ಅವ್ರ ಮನೆ ಮುಂದೆ ಆಡತ್ತಾರ. ಇದಾದಮೇಲೆ ನೆಕ್ಸ್ಟ್ ಆಡೋದು ನಮ್ಮ ಮನೆ ಹತ್ರ. ಆವಾಗಲೇ ನಾನು ತೋರಿಸಿದ್ನಲ್ಲ ಆ ದೇವಸ್ಥಾನ ಲಾಸ್ಟಲ್ಲಿ. ಅದಾದಮೇಲೆ ಪಲ್ಲಕ್ಕಿನ ಆರತಿ ಮಾಡಿಕೊಂಡು ಊರೊಳಗೆ ತೊಗೊಂಡು ದೇವಸ್ಥಾನದೊಳಗೆ ತೊಗೊಂಡು ಹೋಗ್ತಾರೆ. ಇವಾಗೇನು ಆಡ್ತಿದ್ದಾರಲ್ಲ ಇವ್ರು ನಮ್ಮ ಚಿಕ್ಕಪ್ಪ. ಇವಾಗ ಇಲ್ಲಿ ಮುಗೀತು, ನೆಕ್ಸ್ಟ್ ನಮ್ಮ ಮನೆ ಹತ್ರ ಬರ್ತೈತಿ.
ವಾವ್, ನೋಡ್ರಿ ಇಂಥ ಭರ್ಜರಿ ಜಾತ್ರೆ ಯಾರಿಗ್ ಮಿಸ್ ಮಾಡ್ಕೊಳಕ್ ಇಷ್ಟ ಆಗ್ತೈತಿ.
ಈ ಪಟಾಕ್ಷಿ ಹಚ್ಚಿದ್ದು ಮೇನ್ ಗುಡಿ ಐತಲ್ಲ ಅದ್ರ ಮುಂದೆ. ಈ ಪಟಾಕ್ಷಿ ಹೊಡ್ಯಾಕತ್ರ ನಾನು ಅನ್ಕೋಬೇಕು ಲಾಸ್ಟ್ ಸ್ಟಾಪ್ ಬಂತಂಥೇಳಿ. ಸೊ ಇನ್ಯಾವುದೂ ಇರಂಗಿಲ್ಲಲ್ಲ, ಹಾಗಾಗಿ ಇಲ್ಲಿ ಜಾಸ್ತಿ ಪಟಾಕಿನ ಹೊಡಿತಾರೆ. ಸೊ ಬರ್ರಿ ನಾನು ತೋರಿಸ್ತೀನಿ ಇವಾಗ ನಮ್ಮ ಮನೆ ಹತ್ರ ಬಂದಿರ್ತೈತೆ ಹೆಂಗೆ ಇಲ್ಲಿ ಹೆಂಗಾಗತ್ತೆ ಅಂತೇಳಿ. ಇದು ಲಾಸ್ಟ್ ಪಾಯಿಂಟ್. ಇದಾದಮೇಲೆ ದೇವ್ರ ಗುಡಿ ಒಳಗೆ ಹೋಗ್ತಾರೆ.
ನನಗ ನಮ್ಮೂರ್ ಜಾತ್ರೆ ಇಷ್ಟ ಅಂತ ಹೇಳಿ ಅಲ್ಲಿಂದ ಇಲ್ಲಿಗೆ ಒನ್ ಡೇ ಲೀವ್ ತಗೊಂಡ ಜಾತ್ರೆ ಮಾಡಕಂತ ಬಂದೀನಿ. ಬಟ್ ಮಳಿ ಜಾತ್ರೆ ಮಾಡಕ ಬಿಡವಲ್ದು. ದೇವ್ರ ಇವಾಗ ವಾಪಸ್ ಗುಡಿ ಕರ್ಕೊಂಡ್ ಬರ್ತಾರ, ನೋಡಾಕ್ ಹೋಗ್ಬೇಕು. ಬಟ್ ಮಳಿ ಬರಾಕತೈತಿ. ದೇವ್ರ ಕರ್ಕೊಂಡ್ ಬರ್ತಿದಾರ, ತೋರಿಸ್ತೀನಿ ಬರ್ರಿ ಹೆಂಗ ಬರುತ್ತಂತ ಹೇಳಿ. ಸಿ.
ಆಮೇಲೆ ಇದು ನೈಟ್ ವೀಡಿಯೋ ಮಾಡಿದ್ದು ನಾನು ಮೂರನೇ ಶ್ರಾವಣ ಸೋಮವಾರ ಜಾತ್ರೆ ಇತ್ತಲ್ಲ ಆವತ್ತಿನ ದಿನ ರಾತ್ರಿ. ಸೊ ನಾನು ಅವಾಗ ಅಲ್ಲೇ ಇದ್ದೆ. ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಬಟ್ ನಾಲ್ಕನೇ ಸೋಮವಾರದ್ದು ತೋರಿಸ್ಬಿಟ್ಟು ಆಮೇಲೆ ಅಪ್ಲೋಡ್ ಮಾಡೋಣ ಅಂತ ಮಾಡಿರಲಿಲ್ಲ. ಸೊ ಇವಾಗ ನಂದಿ ಕಲ್ ಕುಣಿತೈತಲ್ಲ, ಇದಾದಮೇಲೆ ಇಲ್ಲಿ ಪುರವಂತರ ಆಡ್ತಾರೆ. ಎಲ್ಲರನ್ನೂ ಸೈಡಿಗೆ ಸರಿಸ್ತಿದ್ದಾರೆ ನೋಡಿರಿ, ಪಲ್ಲಕ್ಕಿ ನಿಲ್ಲಕ್ಕೆ ಮತ್ತು ಪುರವಂತರ ಆಡೋಕ್ಕೆ. ಆಮೇಲೆ ಈ ಲಾಸ್ಟ್ ಪಾಯಿಂಟಲ್ಲಿ ಎಲ್ಲರೂ ಪುರವಂತರ ಆಡ್ತಾರೆ, ಎಷ್ಟು ಜನ ಇರ್ತಾರೆ ಎಲ್ಲರೂ. ಮತ್ತು ಮಧ್ಯೆ ಮಧ್ಯೆ ಯಾರ್ಯಾರು ಹರಕೆ ಕಟ್ಕೊಂಡಿರ್ತಾರೆ ಅವರೆಲ್ಲ ಶಾಸ್ತ್ರ ಹಾಕೋತಾರೆ. ಇಲ್ಲೊಬ್ರು ಹಾಕೋತಿದ್ದಾರೆ ನೋಡಿರಿ. ಮುಂದೆ ಕೆಲವೊಬ್ಬರು ಭಕ್ತಿಯಿಂದ ಹಾಕೊಳ್ತಾರೆ. ನಾನು ಸುಮಾರು 11 ವರ್ಷದಿಂದ ಹಾಕ್ಕೊಳ್ತಿದ್ದೀನಿ ಪ್ರತಿ ಶ್ರಾವಣ ಸೋಮವಾರ ಜಾತ್ರೆಗೆ. ಮತ್ತು ಯುಗಾದಿ ಒಳಗೆ ಬಸವಣ್ಣನ ಗುಡಿಯಾಗ ಆಡ್ತಾರೆ ಅಲ್ಲಿ. ಯಾಕಂದ್ರೆ ನಾ 11 ವರ್ಷದಿಂದ ಯಾರಿಗೂ ಹೇಳಿಲ್ಲ, ನಾನು ಇವತ್ತು ಹೇಳ್ತಿದ್ದೀನಿ. ಇಲ್ಲಿ ನಮ್ಮ ಮನ್ಯಾಗ ಗೊತ್ತಿಲ್ಲ ನಾನು ಯಾಕೆ ಹಾಕೋತಿದ್ದೀನಿ ಅಂಥೇಳಿ. ಸೊ ಅವಾಗ ನಮ್ಮ ಮಮ್ಮಿಗೆ ಆರಾಮಿರಲಿಲ್ಲ. ಆಮೇಲೆ ತಲೆ ಕೂಡ ಅವ್ರದ್ದು ಅಬ್ನಾರ್ಮಲ್ ಆಗಿದ್ದರು. ಸೊ ಅದೇನೋ ಪ್ರಾಬ್ಲಮ್ ಆಗಿತ್ತು. ಹೇಳ್ದೆ ಕೇಳದೆ ಮನೆಯಿಂದ ಹೋಗಿಬಿಟ್ಟಿದ್ರು ಅವರು. ಆ ಟೈಮಲ್ಲಿ ವಾಪಸ್ ಬರಲಿ, ಆಮೇಲೆ ಅವ್ರಿಗೆ ಆರಾಮಾಗಲಿ ಅಂಥೇಳಿ ಅವಾಗ ಹರಕೆ ಕಟ್ಕೊಂಡು ಹಾಕ್ಕೊಂಡಿದ್ದು. ಅವ್ರಿಗೆ ಆರಾಮು ಆಯಿತು, ಅವ್ರು ಅವತ್ತೇ ವಾಪಸ್ಸು ಬಂದರು. ಅಲ್ಲಿಂದ ಇಲ್ಲಿವರೆಗೂ ನಾನು ಪ್ರತಿ ವರ್ಷ ಅದು ಆ ದೇವ್ರ ಮೇಲೆ ನಂಬಿಕೆಯಿಂದ ಹಾಕ್ಕೊಳ್ತಾ ಬರ್ತಿದ್ದೀನಿ. 11 ವರ್ಷ ಆಯಿತು. ಈ ವರ್ಷ ಹಿಡಿದ್ರೆ 12 ವರ್ಷ.
ನಾನು ಸುಮಾರು ಊರುಗಳ ಜಾತ್ರೆ ಮಾಡಿದ್ದೀನಿ, ಬೇರೆ ಬೇರೆ ಊರಿಗೆಲ್ಲ ಹೋಗಿದ್ದೀನಿ. ಬಟ್ ನಮ್ಮೂರ ಜಾತ್ರೆ, ಅದ್ರಾಗ ತವ್ರ ಮನೆ ಊರ ಜಾತ್ರೆ ಅಂದ್ರೆ ನಂಗೆ ಭಾಳ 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 ಇಷ್ಟ. ಬರೋಕ್ಕಾಗಲಿಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತೈತಿ, ಎಷ್ಟೆಲ್ಲ ಮಿಸ್ ಮಾಡ್ಕೋತೀನಿ ಅಂಥೇಳಿ. ಬಟ್ ಜಾತ್ರೆ ಡೇ ಟೈಮಲ್ಲಿ ಜಾತ್ರೆ ಮಾಡೋದಕ್ಕಿಂತ ಮಾರ್ನಿಂಗ್ ವೈಬ್ಸ್ಗಿಂತ ನಂಗೆ ನೈಟ್ ವೈಬ್ಸ್ ಸಖತ್ ಇಷ್ಟ ಆಗ್ತೈತಿ.
ಇದು ಪುರುವಂತರ ಆಡಿದ್ಮೇಲೆ ಆರತಿ ಮಾಡ್ತಾರೆ ಅಲ್ಲಿ ಮೇತ್ರಿ ಅವ್ರ ಮನೆ ತನಕ ಐತೆ ಆರತಿ ಮಾಡೋದು. ಅವ್ರು ಆರತಿ ಮಾಡಿದ್ಮೇಲೆ ಪಲ್ಲಕ್ಕಿನ ಒಳಗೆ ತೊಗೊಂಡು ಬರ್ತಾರೆ. ಆರತಿ ಮಾಡೋದು ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಳೆ ಬರಾಕತ್ತೈತಲ್ಲ, ನಾ ಮನೆಯೊಳಗೆ ಬಂದುಬಿಟ್ಟೆ. ಇದಾದ್ಮೇಲೆ ಇಲ್ಲಿ ಮಂಗಳಾರತಿ ಮಾಡ್ತಾರೆ. ಸೊ ಲಾಸ್ಟ್ನೇ ವಾರ ಎಲ್ಲ ಹಾಡನ್ನು ಹಾಡ್ತಾರೆ, ಸುಮಾರು ಒಂದು 5ರಿಂದ 6 ಹಾಡು ಹಾಡ್ತಾರೆ. ಆಮೇಲೆ ಇಲ್ಲಿ ಮಧ್ಯೆ ಮಧ್ಯೆ ನೋಡಿರ್ಬೋದು, ನಾ ಲಾಸ್ಟ್ ವೀಡಿಯೋದೊಳಗೆ ನೋಡಿ ತೋರಿಸಿದ್ನಲ್ಲ ನಿಮಗೆ, ತೆಂಗಿನಕಾಯಿ ಕಟ್ ಮಾಡ್ತಾರೆ ಸಾಯಂಕಾಲ ಇಲ್ಲಿ ಮಂಗಳಾರತಿ ಮಾಡುವಾಗ ಕೊಡ್ತಾರೆ ಅಂಥೇಳಿ. ಇಲ್ಲಿ ಹಂಚ್ತಿದ್ದಾರೆ ನೋಡ್ರಿ ಪನ್ವೇರ್ ಅಂತೇಳಿ. ಅದು ಕೂಡ ಪರ್ಟಿಕ್ಯುಲರ್ ಒಂದು ಫ್ಯಾಮ್ಲಿ ಐತಿ, ಅವರೇ ಹಂಚೋದು ಪ್ರತಿ ವರ್ಷ ಅವ್ರಿಗೆ ಇರೋದದು.
ನೋಡಿದ್ರಲ್ಲ ಎಷ್ಟು ಜೋಶ್ ಒಳಗೆ ಹಾಡ್ತಿದ್ದಾರೆ ಅಂಥೇಳಿ. ಆಮೇಲೆ ಇಲ್ಲಿ ಇನ್ನೊಂದು ಹಾಡು ಹಾಡ್ತಾರೆ ಮಂಗಳಾರತಿ ಮಾಡುವಾಗ, ಅದು ನಂಗೆ ಭಾಳ ಇಷ್ಟ. ಅಂತರಂಗದ ಗುಡಿಯ ಒಳಗೆ ಎಂಥ ದೇವರ ಕಂಡೆ ನಾನು ಅಂಥೇಳಿ ಮಸ್ತ್ ಇರ್ತೈತಿ. ನಾ ಮನ್ಯಾಗ ಕುತ್ಕೊಂಡು ಕೇಳಿಸ್ಕೊತಿರ್ತೀನಿ. ಅಲ್ಲಿ ಬರ್ಬೇಕಂದ್ರೆ ಯಾರೂ ಇಲ್ಲಿ ಲೇಡೀಸ್ ಬಂದಿರಂಗಿಲ್ಲ, ಹೆಣ್ಮಕ್ಳು ಎಲ್ಲ ಗಂಡು ಮಕ್ಳು ಇರ್ತಾರೆ ಅಂಥೇಳಿ ಬರಂಗಿಲ್ಲ. ನಾವು ಮನ್ಯಾಗ ಕೂತ್ ಕೇಳಿಸ್ಕೊತೀವಿ. ಈ ದೇವಸ್ಥಾನ ಇತ್ತಲ್ಲ, ಇದ್ರ ಬಾಜುಕ ನಮ್ಮ ಮನೆ ಇರೋದು, ಇದ್ರ ನಡುವೆ ನಮ್ಮ ಮನೆ ನಡುವೆ ಒಂದೇ ಗೋಡೆ ಇರೋದು. ಸೊ ಹಾಗಾಗಿ ನಮಗೆಲ್ಲ ಕೇಳಿಸ್ತಿರ್ತೈತೆ ಅಲ್ಲಿ ಕ್ಲಿಯರಾಗಿ.
ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೇನ, ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೇನ, ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೇನ.
ಕೇಳಿಸ್ತಲ್ಲ ಈ ಹಾಡು ನನಗೆ ಭಾಳ ಇಷ್ಟ. ನಾನು ಸ್ವಲ್ಪ ಅದನ್ನು ಸೌಂಡ್ ಕೇಳಿಸಿದ್ದೀನಿ ನಿಮಗೆ. ಸೊ ಇದು ಲಾಸ್ಟ್ ಹಾಡು. ಇದಾದಮೇಲೆ ಮಂತ್ರ ಹೇಳಿಬಿಟ್ಟು ಕ್ಲೋಸ್ ಮಾಡ್ತಾರೆ. ಆಮೇಲೆ ಆ ಮಂತ್ರ ಲಾಸ್ಟ್ ಹೇಳೋದು ಪ್ರತಿ ವರ್ಷ ಇಲ್ಲಿ ಕೇಳಿ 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 ನಾನು ಕಲ್ತ್ಬಿಟ್ಟೆನೆ ಅದನ್ನು. ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನಸದೃಶಂ ನಿತ್ಯಂ ಶಾಂತಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವತ್ರ ಸಾಕ್ಷಿ ಭಾವಾತೀತಂ ನಿತ್ಯಂ ಸದ್ಗುರುಂ ಪ್ರಣಮಾಮಿ.
ಪ್ರತಿ ಸೋಮವಾರನೂ ಮೆರವಣಿಗೆ ಮಾಡಿಕೊಂಡು ತೊಗೊಂಡು ಬರ್ತಾರೆ. ಬಟ್ ಮೂರನೇ ಸೋಮವಾರ ಸ್ಪೆಷಲ್, ಯಾಕಂದರೆ ಜಾತ್ರೆ ಇರುತ್ತಲ್ಲ, ಸ್ವಲ್ಪ ಲೇಟ್ ಆಗ್ತೈತಿ, 10 ಗಂಟೆ 10:30 ಅದೆಲ್ಲ ಆಗ್ಬೋದು. ಬಟ್ ಬಂದಮೇಲೆ ಏನಾಗುತ್ತೆ ಅಂತಂದರೆ ಚೆನ್ನಾಗಿರುತ್ತೆ ಮೆರವಣಿಗೆ ಎಲ್ಲ. ಬಂದಮೇಲೆ ಇಲ್ಲಿ ಮಂಗಳಾರತಿ ಎಲ್ಲ ಮಾಡಿ ಇದ್ರದ್ದು ಈ ದೇವ್ರದ್ದು ಪಾದಗಟ್ಟೆ ಅಂತ ಐತಿ, ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಅಲ್ಲಿ ಮಂಗಳಾರತಿ ಮಾಡಿ ಬರ್ತಾರೆ. ಬಂದಮೇಲೆ ಎಲ್ಲರಿಗೂ ಊಟ ಇರುತ್ತೆ ಅಲ್ಲಿ ದೇವಸ್ಥಾನದಲ್ಲಿ. ಅಲ್ಲಿ ಸೇವೆ ಮಾಡುವಾಗ ಎಲ್ಲರಿಗೂ ಅವ್ರು ಊಟ ಮಾಡಿಕೊಂಡು ಹೇಳಿಕೆ ಇರುತ್ತೆ, ಹೇಳಿಕೆ ಕೇಳಕ್ಕೆ ಹೋಗ್ತಾರೆ. ಇದೆಲ್ಲ ಮುಗ್ಬೇಕಂತಂದ್ರೆ 12 ಗಂಟೆ ಮೇಲಾಗುತ್ತೆ.
ಸೊ ಫೈನಲಿ ನಾನು ನಿಮಗೆ ತೋರಿಸ್ದೆ ನಮ್ಮೂರ ಜಾತ್ರೆ part 2 video night vibe ಹೆಂಗಿರುತ್ತೆ ಅಂಥೇಳಿ. ಸೊ ಇಲ್ಲಿಗೆ ನಾನು ವ್ಲಾಗ್ನ ಸ್ಟಾಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ take care, bye, thank you so much ಎಲ್ರಿಗೂ.